ಈ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ನು ಒತ್ತಿ. ಈಗ ವಿಷಯಕ್ಕೆ ಬರೋಣ. ಮಂಡ್ಯ ಜಿಲ್ಲೆ ನಾಗಮಂಗಲದಲ್ಲಿ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಗಲಭೆ ಘರ್ಷಣೆಯಾಗಿದೆ. ಹಲವು ಕಡೆ ಬೆಂಕಿ ಹಚ್ಚಲಾಗಿದೆ. ಆಟೋ ಹಾಗೂ ಬೈಕ್ ಮತ್ತು ಅಂಗಡಿ ಮುಗ್ಗಟ್ಟುಗಳಿಗೂ ಕೂಡ ಬೆಂಕಿ ಹಚ್ಚಲಾಗಿದೆ. ನಾಗಮಂಗಲದ ಬಿದರಿಕೊಪ್ಪದಲ್ಲಿ ಐದು ದಿನಗಳ ಹಿಂದೆ ಗಣೇಶನನ್ನು ಪ್ರತಿಷ್ಠಾಪಿಸಿ ಸೆಪ್ಟೆಂಬರ್ ಹನ್ನೊಂದು ಸುಮಾರು ಐದು ಗಂಟೆಗೆ ಗಣೇಶ್ ವಿಸರ್ಜನಾ ಮೆರವಣಿಗೆ ಪ್ರಾರಂಭವಾಯಿತು. ನಂತರ ದರ್ಗಾ ಮುಂಭಾಗ ಎರಡು ಸಮುದಾಯಕ್ಕೆ ಸಂಘರ್ಷ ಏರ್ಪಟ್ಟಿದ್ದು, ಕೆಲವು ಮಾಹಿತಿಗಳ ಪ್ರಕಾರ ಮನೆಯ ಮೇಲಿನಿಂದ ಕಲ್ಲು ತೂರಲಾಗಿತ್ತು ಎಂದು ಹೇಳಲಾಗುತ್ತಿದೆ. ಈ ಘಟನೆಯಲ್ಲಿ ಒಂದು ಆಟೋ ಸುಟ್ಟು ಕರಕಲಾಗಿರುತ್ತದೆ ಹಾಗೂ ಏಳು ಬೈಕ್ಗಳು ಮತ್ತು ಅಂಗಡಿಗಳ ಬೀಗ ಹೊಡೆದು ಐದರಿಂದ ಆರು ಅಂಗಡಿಗಳನ್ನು ಸುಟ್ಟು ಹಾಕಲಾಗಿದೆ ಹಾಗೂ ಸಿಸಿಟಿವಿ ನಾಶ ಮಾಡಲಾಗಿದೆ. ಈ ಘಟನೆ ತಿಳಿಯುತ್ತಿದ್ದ ಹಾಗೆ ಪೊಲೀಸರು ಸ್ಥಳಕ್ಕೆ ಪೊಲೀಸರು ಬಂದು ಲಘು ಲಾಠಿ ಚಾರ್ಜ್ ಮಾಡಿ ಜನಗಳನ್ನು ಚದುರಿಸಲಾಯಿತು. ಇನ್ನು ಅಗ್ನಿ ನಂದಿಸಲು ಅಗ್ನಿ ಶಮಕ ದಳ ಹರಸಾಹಸ ಪಡಬೇಕಾಯಿತು. ಇನ್ನು ಪೊಲೀಸರು ಹಾಗೂ ಕೆಲವು ಕಲ್ಲು ತೂರಿದ ಜನರನ್ನು ಪೊಲೀಸರು ಬಂಧಿಸಿದ್ದಾರೆ ಮತ್ತು ಶಾಲಾ ಕಾಲೇಜುಗಳಿಗೆ ರಜೆಯನ್ನು ಘೋಷಿಸಲಾಗಿದೆ. ಇನ್ನು ಕಲ್ಲು ತುರತದ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಸುರೇಶಗೌಡ ಮನೆಯ ಮೇಲೂ ಕೂಡ ಕಲ್ಲು ತೂರಲಾಗಿದೆ. ಈಗ ಸದ್ಯದ ಪರಿಸ್ಥಿತಿಯನ್ನು ಪೊಲೀಸರು ತಿಳಿಗೊಳಿಸಿದ್ದು, ಇನ್ನು ನಾಗಮಂಗಲ ಬೂದಿ ಮುಚ್ಚಿದ ಕೆಂಡದಂತಿದೆ. ಇನ್ನು ಹೆಚ್ಚಿನ ಮಂಡ್ಯದ ಸುದ್ದಿಯನ್ನು ತಿಳಿಯಲು ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ.